ಹುಟ್ಟಿ ಬಂದಂತ ಒಂದು ಬಂಜಾರ ಸಮಾಜದ ಒಂದು ಗೋಪಾಲ್ ಮಹಾರಾಜ್ ಸತ್ಕೇಸಿ ನನಗೆ ಯಾರೇ ಸ್ಥಾನ ಕೊಟ್ಟಿದಂದ್ರ ಅದು ಮಾತ್ರ ಕಾಡ ಸಿದ್ದೇಶ್ವರ ಅಪ್ಪ ಅವರು ಮಾತ್ರ ಕೊಟ್ಟಿದ್ದಾರೆ. ಅವ್ರನಲ್ಲಿ ಯಾವಾಗಲೂ ಭೇದ ಇಲ್ಲ, ಭಾವನೆ ಇಲ್ಲ, ಇವ ಬ್ಯಾರೆವ, ಇವ ಆ ಜಾತಿಯವ ಇಲ್ಲ. ಒಂದು ನಾವು ಕೂಡ ಬೇಕಾದ ಸಮಾರಂಭದಲ್ಲಿ ಹೋಗ್ತೀವಿ, ಆದ್ರೆ ಕೆಲವೊಂದು ಸಂತ ಸಾಧುಗಳು ನಮ್ಮ ಮುಟ್ಟಿದ್ರೆ ಮಾತ್ರ ಜಳಕ ಮಾಡಿ ಸ್ನಾನ ಮಾಡುವಂತ ಮಂದಿನೂ ಕೂಡ ಅದಾರ. ಆದ್ರೆ ಈ ಕಾಡ ಸಿದ್ದೇಶ್ವರಪ್ಪಗಳ ಟೀಮ್ನಲ್ಲಿ ಅಂತದಿಲ್ಲ. ಒಂದು ಗಂಗಾಳ್ನಲ್ಲಿ ಮಕ್ಕಳಲ್ಲಿ ಕುಂದಿರಿಸಿ ಗೋಪಾಲ ನೀ ಊಟ ಮಾಡೋಕೆ ಹೇಳುವಂತ ಸಂಸ್ಕೃತಿ ಕಾಡ ಸಿದ್ದೇಶ್ವರಪ್ಪಗಳು ಬಲ್ಲಿದೆ. ಅದಕ್ಕಾಗಿ ನಾನು ಈ ಸರ್ಕಾರಕ್ಕಾಗ್ಲಿ ಇಲ್ಲಿ ಒಂದೇ ಒಂದು ಇದ್ದ ಉದ್ದೇಶ ಮಾತಾಡೋದಂದ್ರ, ಕಾಡ ಸಿದ್ದೇಶ್ವರಪ್ಪ ಅವರು ಏನು ಯಾವುದೇ ಒಂದು ಹತ್ಯೆ ಮಾಡಿಲ್ಲ, ಯಾವುದೇ ಒಂದು ಗುಂಡಾಗಿರಿ ಮಾಡಿಲ್ಲ. ಏನ್ರಿ ಅಧಿಕಾರಿಗಳೇ, ಬಿಜಾಪುರದಲ್ಲಿ ದಿನ ಹಗಲತ್ತಿಗೆ ಗುಂಡು ಹೊಡಿಲಕತ್ತಾರ, ಅಂತವ್ರಿಗೆ ನೀವು ಗಡಿ ಪಾರ್ ಮಾಡುದಿಲ್ಲ. ಒಂದ್ ಸನ್ಯಾಸಿ ಗಡಿ ಪಾರ್ ಮಾಡ್ತೀರಂದ್ರ ನಿಮ್ ಅಂತ ನನಗೆ ಏನ್ ಹೇಳಿ ನನ್ನ ಬಾಯಿಲೆ, ನಿಮ್ಮಂತವ್ರು ಯಾರು ಈ ಜಗತ್ತಿನಲ್ಲಿ ಸಿಗುದಿಲ್ಲ ಅಂತ ಸರ್ಕಾರ. ಯಾಕಂದ್ರ ಇದು ಅಂತ ಅನ್ಯಾಯ. ಇದು ಒಂದು ಕಾಡು ಸಿದ್ದೇಶ್ವರ ಅಪ್ಪಗಳದು ನಡೆದಂತ ಅವರು ನಡೆದಾಡು ದೇವರು, ಅವ್ರ ಅಂತದು ಸರಾಪ ಆ ಏನ್ ತಡ್ತಂದ್ರ ಮಾತ್ರ ಅದು ಉದ್ಧಾರ ಆಗುದಿಲ್ಲ. ಎಂತೆಂತವ್ರು ರೌಡಿಜನ್ ಮಾಡಿ ತಿರ್ಗಾಡ್ಲಕತ್ತಾರ, ಅವ್ರ ಗಡಿ ಪಾರ್ ಮಾಡ್ರಿ, ಹಗಲತ್ತೆ ಹೊಡಿಲಕತ್ತಾರ. ಅವ್ರಿಗೆ ಬಿಟ್ಟು ಕೇಸಿ ಒಂದ್ ಏನ್ ಸಿಗ್ತದ ಗಾಡಿ ಒಳಗ್ ಸನ್ಯಾಸಿರ ಬಲ್ಲಿ ಒಂದ್ ಮಾತ ಏನ್ರೆ ಒಂದು ತಪ್ಪಿರ್ಬೇಕು, ಅದ ತಪ್ಪಲಾರ್ದ ಇದ್ದಿರ್ಬೇಕು. ಯಾರು ಕೆಲವೊಂದು ಮಾಡಿರ್ತಾರ, ಒಂದು ಸಮಾನವಾಗಿ ಒಂದ್ ಮಾತು ಹೋಗಿರ್ತದ. ಅದಕ್ಕಾಲೆ ಬೆಳಗು ಸಾಹೇಬ್ರು ಒಂದು ಕ್ಷಮೆ ನಾನೇ ಆಚರಿಸ್ತೀನಿ ಅಂತ ಹೇಳಾರ. ನಾವು ಕೂಡ ಅಂತದ್ ಏನ್ರಿ ಮಾತು ನಿಮ್ಗೆ ಹತ್ತಿದಂದ್ರ ಅದಕ್ಕೆ ನಾವು ಕ್ಷಮಿಸ್ತೀವಿ ಖರೆ. ಆದ್ರ ಬೆಂಕಿ ಹಚ್ಚುವಂತ ಕೆಲಸ ಯಾರು ಮಾಡ್ತಾರ ಅವ್ರಿಗೆ ಬರುವಂತ ದಿನಗಳಲ್ಲಿ ಆ ಭಗವಂತ ತಕ್ಕ ಪಾಠ ಮಾತ್ರ ಕಲಸೇ ಕಲಿಸ್ತಾನ ಅನ್ನುವಂತ ಮಾತು ಹೇಳಿ, ಯಾವಾಗಲೂ ಸದಾಕಾಲ ನಾವು ಕಾಡ ಸಿದ್ದೇಶ್ವರಪ್ಪರು ಕೂಡ ಜೊತೆಯಾಗಿ ಇರ್ತೀವಿ. ನಮ್ಮ ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷರು ಈಗ ತಾನೇ ಸೇವಾಲಾಲ್ ಜಯಂತಿ ಮಾಡಿ ಬಂಜಾರ ಸಮಾಜ ಕ್ರಾಂತಿಕಾರಿ ಮಾಡಿದಂತ ಪ್ರಕಾಶ್ ಚವ್ಹಾಣ್ ಅವರು ಕೂಡ ಇಲ್ಲಿ ಬಂದಾರ. ನಾವ್ ಯಾವಾಗಲೂ ಬಂಜಾರ ಸಮಾಜ ಸದಾಕಾಲ ಕನೇರಿ ಹಬ್ಬಗಳು ಚೆನ್ನಾಗಿ ಇರ್ತೀವಿ. तुम्ही सगळे आलेले माझी मराठी बंधू वाहिन्याने तुम्हाला सांगतो, ज्या छत्रपती शिवाजी महाराजांनी पण किती गडी पार केले तर पण त्यांनी युद्ध खेळून आपल्याला जन्म दिलेला आहे. तसंच काळ सिद्धेश्वरप्पा आपल्याला येणार आहे आणि पुढच्या काळामध्ये आपल्या सोबत राहणार आहे म्हणून सांगून तुमच्या दोन गोष्टी मी सगळ्या ताई दिला. तुम्हाला सगळ्यावर माझे आशीर्वाद राहू दे, बाबाचा आशीर्वाद म्हणून दोन गोष्टी संपवतो. जय महाराष्ट्र, जय कर्नाटक.
ಸಾಹೇಬರು ಚೆನ್ನಾಗಿ ಮಾತಾಡಿದ್ರು ಮಾತೋಶ್ರೀಯವರು. ಇದು ಮಾತನಾಡುವಂಥದ್ದಲ್ಲ. ಇಲ್ಲೇ ಬಸವಣ್ಣ ಬಸವಣ್ಣ ಇಲ್ಲೇ ಪಕ್ಕದಲ್ಲಿ ಇಲ್ಲೇ ಇದ್ದಾನೆ. ಕಾಡಸಿದ್ದೇಶ್ವರ ಸ್ವಾಮಿಗಳವರು ಒಬ್ಬ ಮಾತೃ ಹೃದಯಗಳು. ನಿಮ್ಗೆ ಗೊತ್ತಿರ್ಲಿ, ಕೆಲವರು ಭಾಷೆ ಬಿರುಸಿರ್ತದೆ, ಹೃದಯ ಒಳಗ ಕಠಿಣ ಇರ್ತಾರೆ. ಆದ್ರೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಭಾಷೆ ಕಠಿಣ ಇರ್ಬೋದು, ಅವ್ರ ಹೃದಯ ತಾಯಿ ಹೃದಯ ಅದ.
ಅದಕ್ಕಾಗಿ ಬೆಳ್ಳುಬ್ಬಿಯವರು ಕ್ಷಮಾ ಕೇಳ್ಯಾರ. ನನ್ಕಿಂತ ವಯಸ್ಸಿನಲ್ಲಿ ಕಣೇರಿ ಸ್ವಾಮಿಗಳು ನಾಲ್ಕು ವರ್ಷ ಕಡಿಮೆ ಸಣ್ಣವರು, ಆದರೆ ಅನುಭವದಲ್ಲಿ ನನ್ಕಿಂತ ಹಿರಿಯರು ಕಾಡಸಿದ್ದೇಶ್ವರ ಸ್ವಾಮಿಗಳು. ವಯಸ್ಸಿನಿಂದ ನಾನು ನಾಲ್ಕು ವರ್ಷ ಅವ್ರಿಗೆ ದೊಡ್ಡವರು ಇರ್ಬೋದು, ಆದ್ರೆ ಕಾಡಸಿದ್ದೇಶ್ವರಪ್ಪಗಳ ಬಾಯಿಂದ ಏನಾದರೂ ಒಂದ್ ಸ್ವಲ್ಪ ನಿಮ್ಗೆ ಬಿರುಸಾಗುವಂತ ಕಠಿಣ ಶಬ್ದ ಬಂದಿದ್ರ ವೈಯಕ್ತಿಕವಾಗಿ ನಾನು ಸುದ್ದ ನಿಮ್ಮೆಲ್ಲರ ಪರ ಅವರ ಪರವಾಗಿ ನಿಮ್ಮೆಲ್ಲರ ಒಂದು ಕ್ಷಮೆಯನ್ನು ಕೇಳ್ತೀನಿ. ಕಾಡಸಿದ್ದೇಶ್ವರಪ್ಪಗಳು ತಪ್ಪು ಮಾಡಿಲ್ಲ, ಅವರು ಭಾಷೆ ಸ್ವಲ್ಪ ಬಿರುಸಿರ್ಬೋದು, ಹೃದಯ ತಾಯಿ ಹೃದಯದ ಸುಮಾರು ಐದು ನೂರು ಜನ ಮಕ್ಕಳಿಗೆ ಕಮ್ಸೆ ಕಮ್ ಪಾಂಚ್ ಪಾಂಚ್ ಸೌ ಮುಲಾನ ವಿದೇಶಿ ಮುಲಾನ अन्न देतात, रोज लाखो लोकांका अन्नदान करतात. एवढंच नाही तर ते गोशाळा केलेले आहे, आस्पत्रे केलेलं आहे. काय करायचं, काही कमी नाही. मानव हितद्रष्टाशी दृष्टासाठी काय काय करायला पाहिजे सगळं करायला आहे. तर एवढंच महात्मा आम्ही का असे काय करायचं, तुम्ही योजना करा. मला एवढंच सांगायचं आहे की बसवेश्वर महाराजांचा जन्मभूमीत त्यांनी जन्म केले, त्याच्या ऋण फेडण्या फेडण्याकरता इथं बसव दर्शन कोट्यावधी खर्च करून ते बसव दर्शन समाज निर्माण करायला लागले. इमारती बसव दर्शन कोट्यावधी रोज कम से कम हजारो लोक तिथं येऊन बसवेश्वर जन्मकाळापासून ते ऐक्य होईपर्यंत कसं होते त्यांचे जीवनचरित्र सगळं साकार करणार आहे. त्या एवढे एवढे एक महान पुरुषांना आम्ही असं करायचं नाही. मी नम्रपणे विनंती करतो आपल्या सरकारांना. मारा मगाशी बेळुपी साहेब सांगितले की कोण आहे तुम्ही, मंत्री असो किंवा ನಮ್ಮ ಹಾ ಎಂ ಬಿ ಪಾಟೀಲ್ ಇರ್ಲಿ ಅಥವಾ ನಮ್ಗೆ ಸಿದ್ದೇಶ್ವರಪ್ಪ ಹೇಳ್ತಿದ್ರು, ಎಂ ಮೂರು ಮಂದಿ ಪಾಟೀಲ್ ರೀ ವಿಜಯಪುರ ಜಿಲ್ದಾಗ, Shivanand Patil ರೀ, ಎಂ ಬಿ ಪಾಟೀಲ್, Yatnal ಪಾಟೀಲ್, ಮೂರು ಮಂದಿ ಕೂಡಿದ್ರೆ ವಿಜಯಪುರ ಜಿಲ್ಲೆ ಸ್ವರ್ಗ ಆಗ್ತದೆ ಅಂತ ಹೇಳ್ತೀರಿ ಸಿದ್ದೇಶ್ವರಪ್ಪ. ಇದನ್ನು ಮರಿಬೇಡ್ರಪ್ಪ, ಮರಿಬೇಡ್ರಿ. ನಿಮ್ ಕೈ ಮುಟ್ಟು ಕೇಳ್ಕೊತೀನಿ. ಕಾಡು ಸಿದ್ದೇಶ್ವರಪ್ಪಗಳು ಅತ್ಯಂತ ಮಾತೃ ಹೃದಯಗಳು. ವಾಣಿ ಸ್ವಲ್ಪ ಬಿಜಾಪುರ ಭಾಷೆ ಬಿರ್ಸಿರ್ಬೋದು, ಅದನ್ನ ದಯವಿಟ್ಟು ನೀವು ಮರ್ತು ಬಿಡ್ರಿ. ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲರೂ ಒಂದು. ಜಾತಿ ಪಾತಿ ಎಲ್ಲ ಮರೆತು ದೇಶ ಮೊದಲ, ಧರ್ಮ ನಂತರ. ದೇಶ ಬದುಕಿದ್ರೆ ಧರ್ಮ ಬದುಕ್ತದ, ನಾವು ಬದುಕ್ತೀವಿ, ಇಡೀ ಜಗತ್ತೇ ಬದುಕ್ತದ. ಇಡೀ ಜಗತ್ತಿಗೆ ಭಾರತ ದೇಶ ಎಂದೂ ಕಾಲ್ ಕೆದರಿ ಯಾರ ಮೇಲೂ ಆಕ್ರಮಣ ಮಾಡಿಲ್ಲ. ಆದ್ರೆ ಯಾರಾದರೂ ತನ್ನ ಮೇಲೆ ಆಕ್ರಮಣ ಮಾಡಿದ್ರೆ ತನ್ನ ಶೌರ್ಯವನ್ನು ಮಾತ್ರ ತೋರಿಸ್ಲಿಕ್ಕೆ ಎಂದೂ ಮರೆಯೋದಿಲ್ಲ. ಭಾರತ ದೇಶ ಎತ್ತೆಂದೂ ಕೂಡ ಅದು ವಿಶ್ವ ಶಾಂತಿಯನ್ನು ಬಯಸ್ತದೆ. ಸರ್ವೇ ಜನಃ ಸುಖಿನೋ ಭವಂತು. ಈ ಶರಣ ಧರ್ಮದ ಭೂಮಿಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದಂತ ಬಸವಣ್ಣನವರು ಹುಟ್ಟಿದಂತ ಈ ಜನ್ಮಭೂಮಿಯಲ್ಲಿ ನಾವು ಯಾರೂ ಕೂಡ ಎಂದೂ ಯಾರಿಗೆ ದ್ವೇಷ ಮಾಡೋರಲ್ಲ, ಯಾರಿಗೆ ಅನ್ಯಾಯ ಮಾಡೋರಲ್ಲ. ಅದಕ್ಕಾಗಿ ತಾವೆಲ್ಲರೂ ದಯವಿಟ್ಟು ಏನ್ ಮಾಡಬೇಕು, ಕಾಳಜಿ ವಹಿಸಬೇಕು. ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು. ಒಳಗೆ ನಮ್ಮ ಏನಾದರೂ ಜಾತಿ ಪಾತಿಗಳಿದ್ರೆ ನಮ್ಮ ಮನೆಯಲ್ಲಿ ಇರ್ಲಿ. ಬಸವಣ್ಣವ್ರು ಹೇಳಿದ್ರು, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಈಗ ನಮ್ಮ ಮನೆಯ ಮಗನೆಂದು ಸಯ್ಯ ಅಂತ ಬೇಡಿಕೊಂಡಿದ್ದಾರೆ. ಹಾಗೆ ನಾವೆಲ್ಲರೂ ಕೂಡಿ ಒಂದಾಗಿ ಈ ದೇಶವನ್ನ ಕಟ್ಟುವ ಕಾಲ ಬರ್ತದೆ. ಆಗಲೇ ಬೆಳ್ಳುಗೂರು ಎಚ್ಚರಿಕೆ ಕೊಟ್ಟರು, ಮುಂದೊಂದು ದಿನದ ಕಾಲದಲ್ಲಿ ನೀವೇನೋ ದೊಡ್ಡ ದೊಡ್ಡವರು ರಾಜರದಿರಿ, ನಿಮ್ಮೆಲ್ಲರನ್ನು ಸಂರಕ್ಷಣೆ ಮಾಡ್ತಕ್ಕಂತ ಒಂದೇ ಒಂದು ಧರ್ಮ ಯಾವುದಿದ್ದರೆ ಅದು ಹಿಂದೂ ಧರ್ಮ, ಅದು ಸನಾತನ ಧರ್ಮ. ಇದನ್ನೆಂದೂ ಮರಿಬೇಡ್ರಿ. ಅದಕ್ಕಾಗಿ ನಾನು ಎಲ್ಲರಲ್ಲಿ ಕ್ಷಮೆ ಕೇಳಿ ನನ್ನೆರಡು ಮಾತುಗಳನ್ನ ಆ ಬಸವಣ್ಣನ ಪಾದಕ್ಕೆ ಅರ್ಪಿಸ್ತೀನಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಆ ಬಸವಣ್ಣನ ಕಾಪಾಡ್ಲಿ, ನಮ್ಮ ಹಿಂದೂ ಧರ್ಮ ಕಾಪಾಡ್ಲಿ. ಬಲ ಭಾರತ್ ಮಾತಾ ಕಿ ಒಂದೇ.
ಶ್ರೀಗಳಿಗೆ ಇವತ್ತು ವಿಜಯಪುರ ಜಿಲ್ಲೆಯ ಪ್ರವೇಶವನ್ನ ನಿರ್ಬಂಧಿಸಿದ ಈ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ನಿದ್ದೆರಾಮಯ್ಯ ಅವರಿಗೆ ಮೊದಲಿಗೆ ಧಿಕ್ಕಾರವನ್ನು ಹೇಳೋಣ. ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರ. ನಿದ್ದೆರಾಮಯ್ಯ, ನಿದ್ರಾಮಯ್ಯ. ಅದೇ ರೀತಿ ವಿಜಯಪುರ ಜಿಲ್ಲೆಯ ಆಡಳಿತ, ಜಿಲ್ಲಾ ಆಡಳಿತ ಮತ್ತು ಉಸ್ತುವಾರಿ ಸಚಿವರು ಕೂಡ ಇದಕ್ಕೆ ನೇರ ಹೊಣೆಗಳು. ಕನೇರಿ ಶ್ರೀಗಳು ಅಂತದ್ ಏನ್ ಮಾಡಿದ್ರು? ಯಾಕೆ ಅವ್ರ ಮೇಲೆ ನೀವು ನಿರ್ಬಂಧ ಹೇರಿದ್ರಿ? ಅವರು ಹಿಂದೂ ಪರ ಕೆಲಸ ಮಾಡಿದ್ದಕ್ಕ ನಿಮ್ಗೆ ತಪ್ಪಾಯ್ತಾ? ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ನಮ್ಮ ಸಮಾಜವನ್ನ, ಅಂದ್ರೆ ಹಿಂದೂ ಸಮಾಜನ ಬಿಟ್ಟು ಬೇರೆ ಧರ್ಮಕ್ಕೆ ಸೇರಿಕೊಂಡವ್ರನ್ನ ವಾಪಸ್ ನಮ್ಮ ಹಿಂದೂ ಧರ್ಮಕ್ಕೆ ಕರೆತಂದು ಅದು ಗರ್ವಾಪಸಿ ಮಾಡಿದ್ದಕ್ಕೆ ಅವರು ತಪ್ಪ ಮಾಡಿದ ತಪ್ಪ? ಸಾವಿರಾರು ಗೋವುಗಳ ರಕ್ಷಣೆ ಮಾಡಿ ಯಾರು ಗೋವುಗಳನ್ನ ಪ್ರೀತಿಯಿಂದ ಅಕ್ಕರೆಯಿಂದ ಅವುಗಳನ್ನ ಮನೆಯಲ್ಲಿ ಸಾಕ್ಬೇಕಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ದು ತಪ್ಪ? ಇಷ್ಟೆಲ್ಲ ಹಿಂದೂ ಸಮಾಜದ ಕಾರ್ಯಗಳನ್ನ ಮಾಡುತ್ತಾ ಬಂದಿರುವ ಏಕೈಕ ಭಾರತದಲ್ಲಿ ಏಕೈಕ ಸ್ವಾಮೀಜಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಅವರು ಕನೇರಿ ಶ್ರೀಗಳು. ಅವರಿಗೆ ನೀವು ವಿಜಯಪುರ ಜಿಲ್ಲೆಗೆ ಪ್ರವೇಶವನ್ನ ನಿಷೇಧ ಮಾಡ್ತೀರಿ. ಈಗಾಗಲೇ ಗೊತ್ತಿರುವ ಉತ್ತರ ಭಾರತದಲ್ಲಿ ಸ್ವಾಮೀಜಿಗಳಂದ್ರೆ ಆ ಇರುವ ರಾಜ್ಯ ಸರ್ಕಾರಗಳನ್ನು ನಡೆಸ್ತಾರ. ಒಂದೇ ಮಾತು ಹೇಳಿದ್ರೆ ಸಾಕು, ಸರ್ಕಾರ ಏನ್ ಬೇಕದೆಲ್ಲ ಮಾಡ್ತೈತಿ. ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಇವತ್ತು ಒಬ್ಬರು ಸನ್ಯಾಸಿಗಳನ್ನೇ ಆ ರಾಜ್ಯ ಸರ್ಕಾರವನ್ನ ನಡೆಸ್ತಿದ್ದಾರೆ, ಅವರು ಯೋಗಿ ಆದಿತ್ಯನಾಥ್. ಅದೇ ರೀತಿ ಕರ್ನಾಟಕದಲ್ಲಿ ಒಬ್ಬರು ಸಂತರು ಸಾಮಾಜಿಕ ಕೆಲಸಗಳನ್ನ ಮಾಡುತ್ತಾ, ಹಿಂದೂ ಪರ ಕೆಲಸಗಳನ್ನ ಮಾಡುತ್ತಾ ಹಿಂದೂ ವಿರೋಧಿಗಳನ್ನ ಬೈದ್ರೆ ನಿಮಗೇನ್ರಿ ಸಮಸ್ಯೆ? ಮಾನ್ಯ ಉಸ್ತುವಾರಿ ಸಚಿವರೇ, ಡಿ ಸಿ ಡಿ ಸಿ ಅವರು ಕೂಡ ಇದನ್ನ ವಿಷಯ ತಿಳ್ಕೋಬೇಕು. ಯಾರಿಗೆ ಬೈದ್ರವರು? ಅವರು ಸ್ವಾಮಿಗಳು, ಇನ್ನೊಬ್ರು ಸ್ವಾಮಿಗಳು. ನಾವು ನಮ್ಮ ಮನೆಯಲ್ಲಿದ್ದಾಗ ನಮ್ಮ ಹಿರಿಯ ಅಣ್ಣ, ನಮ್ಮ ತಂದೆ ನಮಗೇನಾದ್ರೂ ಬೈದು ಬುದ್ಧಿ ಹೇಳಂಗಿಲ್ಲ. ಅದೇ ರೀತಿ ಅವರು ನೀವು ಏನಕ್ಕೆ ಸಾರಾಯಿ ಕುಡಿ ಅಂದಿದ್ದಕ್ಕ, ಮಾಂಸ ತಿನ್ನು ಅಂದಿದ್ದಕ್ಕ, ಈ ರೀತಿ ಅಂದಿದ್ದಕ್ಕೆ ನಿಮಗ್ ಬೈದ್ರವ್ರು, ಅದು ತಪ್ಪಾ? ಅದಕ್ಕ ಕನ್ನೇರಿ ಶ್ರೀಗಳು ಜಗತ್ತಿನಲ್ಲಿ ಒಬ್ಬ ಏಕೈಕ ಸಂತ, ಒಬ್ರು ಅವರು ಸ್ಟ್ರೇಟ್ ಫಾರ್ವರ್ಡ್ ಅಂದ್ರೆ ಅಗ್ರೆಸಿವ್ ಅದಾರ. ಅದಕ್ಕಾಗಿ ನಿಮಗೆಲ್ಲ ಬೇರೆ ಲಿಂಗಾಯತ ಧರ್ಮ ಒಡಿಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಿಮಗೇನಾದ್ರೂ ತ್ರಾಸ ಇದ್ರೆ ನೀವು ಬಂದು ಅವ್ರ ಜೊತೆ ನೇರವಾಗಿ ಚರ್ಚೆ ಮಾಡ್ರಿ.
ಅದೆಲ್ಲ ಬಿಟ್ಟು ಯಾರದೋ ಮುಖಾಂತರ, ಈ ಸಿ ಎಂ ಮುಖಾಂತರ ಹೋಗಿ ಉಸ್ತುವಾರಿ ಸಚಿವರು ಹೇಳಿ ಈ ಜಿಲ್ಲೆಗೆ ಬರಬಾರದು ಅಂತ ನೀವೇನ್ ನಿಷೇಧ ಹೇರ್ತಾರ, ಇದು ತಪ್ಪು. ಇದೊಂದು ದೊಡ್ಡ ಕುತಂತ್ರ. ಇದು ಪಿತೂರಿ ಮಾಡಿದ್ರೆ ನೀವು ಕರ್ನಾಟಕ ಸರ್ಕಾರ. ಮುಂದೆ ಇದೇ ಹದಿಮೂರು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಸರ್ಕಾರ ಮಾಡಿದಾಗ ಇದೇ ರೀತಿ ಸ್ವಾಮೀಜಿಗಳ ಮೇಲೆ, ಮಠ ಮಂದಿರಗಳ ಮೇಲೆ ನಿರ್ಬಂಧ ಹೇರಿ ಒಂದು ಕಾಯ್ದೆಯನ್ನು ತರ್ತಾ ಇದ್ರಿ. ಅವಾಗೂ ಕೂಡ ಸ್ವಾಮಿಗಳು ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಯ್ತು. ಇವತ್ತು ಕೂಡ ಕನೇರಿ ಶ್ರೀಗಳ ಸಲುವಾಗಿ ಎಲ್ಲ ಸ್ವಾಮೀಜಿಯವರು ಬೀದಿಗಳ ಮೇಲೆ ಕುಂತು ನೀವು ಹೋರಾಟ ಮಾಡ್ಬೇಕಾಯ್ತು. ಇದನ್ನ ಎಲ್ಲ ಜನರು ಗಮನಿಸ್ತಿದ್ದಾರೆ, ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳು ಗಮನಿಸ್ತಾ ಇದ್ದಾವೆ. ಇಷ್ಟೇ ಅಲ್ಲ, ಇದು ಇವತ್ತು ನಿನ್ನೆಯಿಂದ ಹೋರಾಟ ಪ್ರಾರಂಭವಾಗಿದೆ ಪ್ರಾರಂಭವಾಗಿದೆ. ಎಲ್ಲಿಯವರೆಗೆ ನಿಷೇಧವನ್ನ ಹಿಂಪಡೆಯುವುದಿಲ್ಲವೋ ಅಲ್ಲಿಯವರೆಗೆ ಈ ಹೋರಾಟ ನಿರಂತರವಾಗಿ ನಡೆಯುತ್ತಾ ಇರುತ್ತದೆ. ಆ ಕಾರಣಕ್ಕಾಗಿ ತಕ್ಷಣವೇ ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ ಈ ನಿಷೇಧವನ್ನ ಹಿಂಪಡೆಯದಿದ್ದಲ್ಲಿ ಇನ್ನೂ ಉಗ್ರ ಹೋರಾಟ ಇನ್ನೂ ಹೆಚ್ಚು ಜನಸಂಖ್ಯೆಯಲ್ಲಿ ಮಾಡ್ತೀವಿ ಅನ್ನುವಂತ ಹೇಳುತ್ತಾ ಒಂದು ಎಚ್ಚರಿಕೆಯನ್ನು ಕೊಟ್ಟು ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಮಾತಾಡಿ ಅಮ್ಮ, ಅಮ್ಮ ಮಾತಾಡಿ ಮಾತಾಡಿ.
ಇಲ್ಲಿ ಕನೇರಿ ಕಾಡಸಿದ್ದೇಶ್ವರಪ್ಪಗಳವರ ಸ್ಮರಣೆ ಮಾಡುತ್ತಾ, ವಿಶೇಷವಾಗಿ ಇವತ್ತ ಮುಂಬೈ, ಆನಂದ, ಮಹಾರಾಷ್ಟ್ರ ಕಡೆಯಿಂದ ಸಾಕಷ್ಟು ಭಕ್ತ ಸಮೂಹವನ್ನ ಬಂದಿದ್ದಾರೆ. ವಿಶೇಷವಾಗಿ ಎಲ್ಲರೂ ಮಾತನಾಡಿದ್ದಾರೆ. ಇವತ್ತ ನಮ್ಮ ಎಲ್ಲ ಪೂಜ್ಯರು, ಯಾವ ಲಿಂಗಾಯತ ಮಠಾಧೀಶರ ಪೂಜ್ಯರಲ್ಲಿ ವಿಶೇಷತೆ ಏನಂತ ಕೇಳಿದ್ರೆ, ಅಪ್ಪಗಳವರು ಒಂದು ಫಸ್ಟಿಗೆ ಒಂದ್ ಮಾತು ಹೇಳ್ಯಾರ. ಏನ್ ಹೇಳಿದ್ರ ಅಂತ ಕೇಳಿದ್ರೆ, ಇವತ್ತ ಲಿಂಗಾಯತ ಅನ್ನತಕ್ಕಂಥ ಧರ್ಮ, ಇವತ್ತ ಹಿಂದೂ ಅನ್ನತಕ್ಕಂಥ ಧರ್ಮದಲ್ಲಿ ಏನಾರ ತಾರ
ಹೋರಾಟಕ್ಕೆ, ಭಕ್ತರ ಹೋರಾಟಕ್ಕೆ ಈ ರಾಜ್ಯದಲ್ಲಿ ಎರಡೂವರೆ ವರ್ಷಗಳಿಂದ ಪೂಜ್ಯರು ಮಾತಾಡ್ತಾರೆ. ಗುರುತಾಯಿಯವರು, ಯೋಗೇಶ್ವರಿ ತಾಯಿಯವರು ಮಾತಾಡ್ಬೇಕು. ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ.
ಲಿಂಗಾಯತ ಮಠಾಧೀಶರಿಗೆ ಆಹ್ವಾನವನ್ನ ಪೂಜ್ಯರು ಕೊಟ್ಟಿದ್ರು. ಅಂದಾಗ ಸ್ವತಃ ಪೂಜ್ಯರು ತಾವೇ ಬಂದ ವಿಚಾರಗಳನ್ನ ಮಾಡಬೇಕಾಗಿತ್ತು. ಪಾಪ ಏನೋ ಓದ್ಕೊಳ್ಳಾರ್ದವ್ರಿಗೆ, ಅಧ್ಯಯನ ಮಾಡ್ಲಾರ್ದವ್ರಿಗೆ ಹಿಂದೂ ಧರ್ಮ.
ಬಂಜಾರ ಸಮಾಜದ ಗೋಪಾಲ್ ಮಹಾರಾಜರು ಈಗ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇಲ್ಲ, ತಾವು ಮ್ಯಾಲೆ.
ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇವತ್ತು ಹೋಳಿಗೆಗಾಗಿ ಇವತ್ತು ಏನು ರಾಜಕೀಯ ಗಣ್ಯಮಾನ್ಯ ವ್ಯಕ್ತಿಗಳು ಹಾಗೂ ಸಂತ ಸಾಧುಗಳು ಹಾಗೂ ಎಲ್ಲ ಹಿರಿಯರುಗಳು ಕೂಡ ಆ ಭಗವಂತ ಬಸವೇಶ್ವರ ಮಹಾರಾಜರ ಆಶೀರ್ವಾದವನ್ನು ಅನಂತ ಅನಂತ ಕೋಟಿ ನೀಡುತ್ತಾ, ಇದು ನಮಗ ಅನಿಸ್ತದೆ.
ಹಿಂದೂ ಸನಾತನ ಧರ್ಮಕ್ಕೆ, ಹಿಂದೂ ಸನಾತನ ಧರ್ಮಕ್ಕೆ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿ ಅವರಿಗೆ, ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗೆ, ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗೆ. ಇಲ್ಲಿ ನಡೆದಿರ್ತಕ್ಕಂಥ.